ಹತ್ಸಕ್ಕಾಗ್ಲಿಲ್ಲ, ಜಾರಿ ಉಳ್ಕೊಂಬಿಟ್ಟೆ. ನಾನು ಆ ಈ ಏಜ್ಗೆ ಆಪರೇಷನ್ ಮಾಡ್ಸ್ಯಾನಲ್ಲ, ತೊಂದರೆ ಆದ್ರೆ ಕಷ್ಟ ಅಂತ ಹೇಳಿ ಅವರು ಗುಳ್ಳೆ ಐತಿ ಅಂದ್ರು. ಅಲ್ಲಿಂದ ಒಯ್ದ ಮೇಲೆ ತೊಂದರೆ ಆಗಿ ಸಾಯೋದ್ಕಿಂತ ಬೇಡಪ್ಪ ಅಂತ ಹೇಳಿ ನಾನು ಬಿಡಿ. ಆಂಧ್ರಕ್ಕೆಲ್ಲ ಫೋನ್ ಮಾಡಿದ ನಿಮ್ ನಿಮ್ ಬಗ್ಗೆ ಮಾಡಿ ನೋಡೋಣ ಅಂತ ಬಂದಂಗ. ನಮಸ್ಕಾರ, ಎಂ ಕರಿಬಸಯ್ಯ. ನಾವು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರಿನಿಂದ. ಈಗ ಎಂಬತ್ತೆರಡು, ಮೂರು ತಿಂಗಳಿಂದ ಗೊತ್ತಾಯ್ತು. ಅವತ್ತು ಯಾವುದೋ ಕಾರ್ಯಕ್ರಮ ಇದ್ರು ಹೋಗಿದ್ದರೆ ಅಲ್ಲಿಂದ ಅಂಗಡಿಗೆ ಹೋಗೋಣ ಅಂತ ಹೇಳಿ ಸ್ಕೂಟಿ ತಗೊಂಡು ಹೋಗ್ತಾ ಇದ್ದೆ. ಅಲ್ಲೊಂದು ಗುಂಡಿತ್ತು, ಆ ಗುಂಡಿನ ಹಿಡಿದು ಹಿಡಿದು ಹತ್ಸಕ್ಕಾಗ್ಲಿಲ್ಲ, ಜಾರಿ ಉಳ್ಕೊಂಬಿಟ್ಟೆ. ಅವಾಗ ಇದಾತು ಅಂತ ಹೇಳಿ ನಮ್ಮ ಹುಡುಗ ಆಸ್ಪತ್ರೆ ಕರ್ಕೊಂಡು ಹೋದ್ರು. ಅದು ಯಾಕೆ ಜ್ವರ ಬಂದವ ಹೋಗಿಲ್ಲ, ಸರಿಯಾಗಿ ಊಟ ಹೋಗ್ತಿರ್ಲಿಲ್ಲ ಒಂದ್ ಎರಡ್ ಮೂರು ದಿವಸ. ಅವಾಗ ಅವ ಆಸ್ಪತ್ರೆಗೆ ಹೋದಾಗ ಅವರು ನೋಡಿ ಗುಳ್ಳೆ ಐತಿ ಅಂತ ಅಂದ್ರು. ಅದು ಇವು ಅವ್ರ ಮಾತಿನ ಮೇಲೆ ಇವು ನಮ್ಮ ಹುಡುಗ ಹೇಳಿದ್ರೆ ನಾನು ಒಪ್ಲಿಲ್ಲ. ಅವ್ರು ಒಬ್ಬರೇ ಹೇಳಿದ್ ಕೇಳಲ್ಲಪ್ಪ, ನೋಡ ದಾವಣಗೆರೆ ಹೋಗೋಣ ಅಂತ ಹೇಳಿ ದಾವಣಗೆರೆಗೆ ಹೋಗಿ ಟೆಸ್ಟ್ ಮಾಡಿಸಿದ್ವಿ. ಅವರು ಗುಳ್ಳೆ ಐತಿ ಅಂದ್ರು. ಅಲ್ಲಿಂದ ಅಲ್ಲಿಗೆ ಹೋದ್ವಿ. ಅವ್ರು ಗುಳ್ಳೆ ಐತಿ ಚೆಕ್ ಮಾಡಿದ್ರು, ಬಾಂಬೆ ಕಳಿಸಿದ್ರು, ಎಲ್ಲ ಚೆಕ್ ಬರೋದ್ರೊಳಗೆ ಮೂರ್ ಒಂದ್ ತಿಂಗಳು ಮಾಡಿದ್ರು ಅವ್ರು. ಐತಿ ಆಪರೇಷನ್ ಮಾಡ್ಬೇಕು ಅಂದ್ರು. ನಾನು ಆ ಈ ಏಜ್ಗೆ ಆಪರೇಷನ್ ಮಾಡ್ಸ್ಯಾನಲ್ಲ, ತೊಂದ್ರೆ ಆದ್ರೆ ಕಷ್ಟ ಅಂತ ಹೇಳಿ ಅಲ್ಲಿಂದ ಹಂಗ ಹಿಂಗ ಬಂತವ. ಇಲ್ಲೇನ ಕರಳಿ ಮೇಲೆ ಗುಳ್ಳಿದೆ ಅಂತ ಹೇಳ್ತಾ ಇದಾರೆ. ಅವ್ರಿಗೇನ್ ಹೇಳಿಲ್ರಿ, ಒಂದ್ ಅದನ್ನ ಆಪರೇಷನ್ ಮಾಡಿದ್ರೆ ಒಂದೇ ಸಲ ಮಾಡಕ್ ಬರಲ್ಲ ಅಂತಾರೆ. ಮ್ಯಾಗಳಿಂದ ಒಂದ್ಸಲ ರಕ್ತ ಹೋಗೋದ್ ಬಂದ್ ಮಾಡ್ತೇವೆ ಮಾಡಿ, ಮತ್ತೊಂದ್ಸಲ ಮಾಡಿ ಕೆಳಗಳಿಂದ ಹೋಗೋ ರಕ್ತ ಬಂದ್ ಮಾಡ್ತೇವೆ, ಮೂರನೇ ಸಲ ಅದು ಒಣಗಿ ಅಂದ್ಮೇಲೆ ತೆಗಿತೇವೆ ಅಂತ ಹೇಳಿದ್ರು. ಆಮೇಲೆ ಏಜ್ ಜಾಸ್ತಿ ಇರೋದ್ರಿಂದ ಟೈಮ್ ಇಲ್ಲ ಅಂತ ಹೇಳಿದ್ರು. ಅವಾಗ ಮತ್ತೆ ಒಳಗ್ ಹೋದ್ಮೇಲೆ ಏನೋ ಎಂತ ಒಯ್ದ ಮೇಲೆ ತೊಂದರೆ ಆಗಿ ಸಾಯೋದ್ಕಿಂತ ಬೇಡಪ್ಪ ಅಂತ ಹೇಳಿ ನಾನು ಬಿಡಿ. ಅದೇ ಏನು ಊಟದಿಂದ ಬರುತ್ತೆ, ನೀರಿಂದ ಬರುತ್ತೆ, ಎಲ್ಲೇ ಬಂದಿದೆ ಅಂತ ಹೇಳ್ತಾರ ಅವರು. ಅದೇ ಈ ಆನ್ಲೈನ್ ನೋಡ್ತಾ ನೋಡ್ತಾ ಇದ್ವಿ, ನಮ್ ಸಮಾಜದ ಒಂದು ಗ್ರೂಪ್ ಇದೆ, ಅವರು ಹಾಕಿದ್ರು ಇದನ್ನ ಗ್ರೂಪ್ನಾಗ. ಆ ಗ್ರೂಪ್ ನೋಡ್ಕೊಂಡು ಆಮೇಲೆ ಇವ್ ನಮ್ಮ ಹುಡುಗ ಆಂಧ್ರಕ್ಕೆಲ್ಲ ಫೋನ್ ಮಾಡಿದ ನಿಮ್ ನಿಮ್ ಬಗ್ಗೆ, ಇಂಟರ್ನೆಟ್ ನಾಗ ನೋಡಿ ಎಲ್ಲ ಮಾಡಿದಾನ ಅವನು. ಮಾಡಿ ನೋಡೋಣ ಅಂತ ಬಂದಂಗ. ನನಗೇನ್ ಸಮಸ್ಯೆ ಅವಾಗೂ ಇಲ್ರಿ ಈಗೂ ಇಲ್ರಿ. ಊಟ ಮಾಡ್ತಾನೆ, ಮಲಗ್ತಾನೆ, ಓಡಾಡ್ತಾನೆ, ಎಲ್ಲ ಮಾಡ್ತಾನೆ. ಆದ್ರೆ ಏನಪ್ಪಾ ಅಂದ್ರೆ ಸ್ವಲ್ಪ ವೀಕ್ ಆಗಿದ್ದೆ, ಆರಾಮ್ ಇಲ್ದಾಗ ಒಂದ್ ಎಂಟು ದಿವ್ಸ ಹಂಗಾಗಿತ್ತು. ಅವರು ಗುಳ್ಳೆ ಕರಗುತ್ತೆ ನಮ್ಮ ಔಷಧಿ ತಗಂದ್ರೆ ಗುಳ್ಳೆ ಕರಗುತ್ತೆ, ಮತ್ತೆ ನೀವು ಇಂಪ್ರೂವ್ ಆಗ್ತೀರಿ ಅಂತ ಹೇಳಿದಾರೆ. ಈಗ ಗುಳಿಗೆ ನುಂಗಿದ ಮೇಲೆ ಗೊತ್ತಾಕತಿ ಏನು ಅಂತೇಳಿ ನಿಮ್ಮ ಆಸ್ಪತ್ರೆ. Thank you.